ಇವಾಗ ಕೊಂಬನ್ನ ನೇರ ಮಾಡ್ತಾ ಇರೋದು ಬರೀ ಎರೆದ್ಬಿಟ್ಟು ಶೈನಿಂಗ್?
ಹಾಂ, ದಪ್ಪ ದಪ್ಪ ಪ್ಯಾಚ್ ದಪ್ಪ ಮಾಡಿದ್ರು, ಅದನ್ನ ಸಣ್ಣ ಸೆಲೆಕ್ಷನ್ ಗೊಂಬು ಮಾಡ್ತಾ ಇರೋದು.
ಹಾಂ, ಮೊದಲು ಕೊಂಬು ನೀವೇ ಮಾಡಿದ್ದೀರಾ ಇದಕ್ಕೆ?
ಇಲ್ಲ, ಇದಕ್ಕೆ ನಾನು ಮಾಡಿಲ್ಲ, ಬೇರೆ ಯಾರೋ ದಪ್ಪ ಮಾಡ್ಬಿಟ್ಟಿದ್ದಾರೆ.
ಹಾಂ ಹಾಂ, ತಪ್ಪು ಮಾಡಿದಾರಾ?
ಅದನ್ನ ಸಣ್ಣಕ್ಕೆ ಉಜ್ಜಿ ಎಲ್ಲ ಸೈನಿಂಗ್ ಮಾಡ್ತಾ ಇರೋದು.
ಹ್ಞೂ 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 ಹ್ಞೂ. ಏನು ಬೆನಿಫಿಟ್ ಈ ಥರ ಕೊಂಬು ಸಣ್ಣ ಮಾಡೋದ್ರಿಂದ?
ಹಳ್ಳಿಕಾರ್ಗೆ ಸಣ್ಣ ಇದ್ರೇ ಹಳ್ಳಿಕಾರ ಎತ್ತು ಹಸುಗಳಿಗೆಲ್ಲ ಲಕ್ಷಣ.
ಲಕ್ಷಣ ಕಾಣಿಸುತ್ತಾ? ಹ್ಞೂ.
ಹಳ್ಳಿಕಾರ ಹಸುಗಳಿಗೆ ಸಣ್ಣ ಇದ್ರೇ ಅಂದ.
ಆಮೇಲೆ ಅಂದವಾಗಿ ಕಾಣಿಸುತ್ತೆ ನೋಡಿದವ್ರಿಗೆ. ಹ್ಞೂ. ಅಂದರೆ ಇವಾಗ ಬಕ್ಕೊಂಡು ಬೆಂಡಾಗಿದ್ರೆ ಒಂದು ಎತ್ತಿಗೆ ಮಾಡೋಕ್ಕೆ ಸುಮಾರು ಎಷ್ಟು ಸಮಯ ಬೇಕು ನಿಮಗೆ?
ಸುಮಾರು ಒಂದು ಅರ್ಧ ಗಂಟೆಯಿಂದ 1 ಅವರ್ ಕೆಲಸ ಹಿಡಿತದೆ ಸರ್ ಒಂದು ಎತ್ತಿಗೆ.
ಹಾಂ ಹಾಂ. ನೀವು ಒಂದು ದಿವಸದಲ್ಲಿ ಎಷ್ಟು ಎತ್ತಿಗೆ ಮಾಡ್ಬೋದು ಅಂದಾಜು?
ಒಂದೇ ತವಿದ್ರೆ ಒಂದು 4ರಿಂದ 5 ಜೊತೆ ಕೊಂಬು ಮಾಡ್ತೀವಿ ಒಂದೇ ತವಿದ್ರೆ.
ಹ್ಞೂ, ಒಂದು ಜೊತೆ. ಹಾಂ ಹಾಂ, ಒಂದೇ ಜಾಗದಲ್ಲಿದ್ದರೆ.
ಇಲ್ಲಿ ಬೇರೆ ಬೇರೆ ಕಡೆ ಹೋಗ್ಬೇಕು ಅನ್ನೋ ಒಂದು 2 ಜೊತೆ 3 ಜೊತೆ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಇದು ನೀವು ಕರ್ನಾಟಕ ಮಾತ್ರ ಮಾಡ್ತೀರಾ, ಬೇರೆ ಊರಿಗೂ ಹೋಗಿದ್ದೀರಾ?
ಎಲ್ಲ ಕಡೆನೂ ಹೋಗಿದ್ದೀನಿ, ತಮಿಳ್ನಾಡು, ಆಂಧ್ರ ಎಲ್ಲ ಕಡೆಗೂ ಹೋಗಿದ್ದೀನಿ.
ತಮಿಳ್ನಾಡು, ಆಂಧ್ರಾಗೆಲ್ಲ ಹೋಗಿ? ಹ್ಞೂ. ಓಕೆ, ನಿಮ್ದು ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆಗಿದೆ ಈ ಫೀಲ್ಡಲ್ಲಿ?
ನನಗೆ 9 ವರ್ಷ ಎಕ್ಸ್ಪೀರಿಯೆನ್ಸ್.
ಹ್ಞೂ. ಮೊದಲು ಶುರು ಮಾಡಿದ್ದು ಎಲ್ಲಿ, ಯಾವ ಊರಲ್ಲಿ ನೀವು?
ನಾನು ಇದೇ ಜಾತ್ರೆಯಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಅಂತ ಕೆಲಸ ಮಾಡಿದ್ದು, ಬೇಬಿ ಜಾತ್ರೆಯಲ್ಲಿ.
ಬೇಬಿ ಜಾತ್ರೆಯಲ್ಲಿ 9 ವರ್ಷದಿಂದನಾ?
ಹಾಂ, 9 ವರ್ಷದಿಂದ.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ತಂದೆಯವರೆಲ್ಲ ಏನು ಕೆಲಸ?
ಇಲ್ಲ, ಏನಿಲ್ಲ, ಎಲ್ಲ ವ್ಯವಸಾಯ ನಾನೇ.
ವ್ಯವಸಾಯ. ನೀವು ಶುರು ಮಾಡಿರೋದು ನಿಮ್ಮ ಮನೆಯಲ್ಲಿ?
ಹಾಂ, ನಾನೇ ಶುರು ಮಾಡಿದ್ದು.
ಹ್ಞೂ ಹ್ಞೂ. ಬೇರೆ ಯಾರಿಗೂ ನಿಮ್ಮ ಮನೇಲಿ ಗೊತ್ತಿಲ್ಲ?
ಇಲ್ಲ, ನಮ್ಮ ಮನೇಲಿ ಯಾರಿಗೂ ಇಲ್ಲ
ಓಕೆ. ಇವಾಗ ನಿಮಗೆ ಸಂಪರ್ಕ ಮಾಡಬೇಕು ಅಂದರೆ ಹೇಗೆ ಸರ್?
ಸರ್. ನಂಬರ್ ಇದೆ, ನಂಬರ್ ಕಾಂಟ್ಯಾಕ್ಟ್ ಮೇಲೆ ಹೋಗ್ತೀವಿ.
ಓಕೆ, ಯಾವ ಊರಿಗಿದ್ರೂ ಹೋಗ್ತೀರಾ? ಮೊದಲೇ ಹೇಳಬೇಕು.
ಎಲ್ಲೇ ಕರೆದ್ರು ಎಲ್ಲೂ ಹೋಗ್ತೀವಿ.
ನಂಬರ್ ಹೇಳ್ತೀರಾ?
ಹಾಂ, 8105325262.
ಹೇಳಿ ಸರ್. ಹಾಂ, 62. ಓಕೆ. ಕೊಂಬಲ್ಲಿ ಸರ್ ಎಷ್ಟು ಥರ ಕೆಲಸಗಳು ಬರುತ್ತೆ?
ಸರ್, ಕೊಂಬಲ್ಲಿ ಮಾಡ್ದಂಗಿಲ್ಲ ಇವೆ, ಯಾವ ಥರ ಇರ್ತದೆ ಕೊಂಬು ನೋಡೋದು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಸೆಲೆಕ್ಷನ್ ಕೊಂಬು ಅವ್ರು ಯಾವ ಕಲರ್ ಕೇಳ್ತಾರೆ.
ಹಾಂ ಹಾಂ,
ಒಬ್ರು ವೈಟ್ ಬೇಕು ಅಂತಾರೆ, ಒಬ್ರು ಕಪ್ಪು ಬಿಳಿ ಬೇಕು ಅಂತಾರೆ, ಒಬ್ಬರು ಕಪ್ಪೇ ಬೇಕು ನನಗೆ ಅಂತಾರೆ.
ಹೌದಾ? ಹ್ಞೂ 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 ಹ್ಞೂ.
ಅವ್ರು ಯಾವ ಇದು ಕೇಳ್ತಾರೆ.
ಇವಾಗ ಇದಕ್ಕೆ ಏನು ಮಾಡ್ತಾಯಿದ್ದೀರಾ ನೀವು?
ಈಗ ಸೈನಿಂಗ್ ಮಾಡ್ತಾ ಇರೋದು ಇದು.
ಶೈನಿಂಗ್ ಅಷ್ಟೇ? ಇದು ಬಣ್ಣ ಎಲ್ಲ ಶೈನ್ ಮಾಡಲ್ಲ?
ಬಣ್ಣ ಏನೂ ಚೇಂಜ್ ಇಲ್ಲ, ಸೈನಿಂಗ್ ಮಾಡೋದು.
ಹ್ಞೂ
ಮಾಡುವಾಗ ದಪ್ಪ ಮಾಡಿಬಿಟ್ಟಿದ್ದಾರೆ, ಅದನ್ನ ಈಗ ಸಣ್ಣಕ್ಕೆ ಮಾಡ್ತಾ ಇರೋದು.
ಹ್ಞೂ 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 ಹ್ಞೂ. ಇನ್ನು ಸುಮಾರು ಒಂದು ಅರ್ಧ ಗಂಟೆ ಬೇಕಾ ಮಾಡೋಕ್ಕೆ?
ಹಾಂ, 1 ಅವರ್ ಬೇಕಾ.
1 ಅವರ್. ಎರ್ದಿ ಎರ್ದಿ ಗಾಜಲ್ಲಿ ನೀವು ಎರತ್ತೀರಾ, ಜೀಪ್ತೀರಾ ಇದು ಮಾಡಿ?
ಹಾಂ, ಗಾಜಲ್ಲಿ ಎರೆದು ಹೌಸ್ ಪಟ್ಟಿ ತಗೊಂಡು ಉಜ್ಜಿ, ಹಾಂ, ಕೊಬ್ಬರಿ ಎಣ್ಣೆ ಎಲ್ಲ ಹಾಕಿ,
ಹ್ಞೂ. ಆಮೇಲೆ ಕೊಬ್ಬರಿ ಎಣ್ಣೆ ಎಲ್ಲ ಹಾಕ್ತೀರಾ? ಹ್ಞೂ. ಎಮರಿ ಪೇಪರಲ್ಲಿ ಉಜ್ತೀರಾ?
ಹಾಂ, MD ಪೇಪರೆಲ್ಲ ಉಜ್ಜಿ.
ಎಷ್ಟು ಸರ್ ಅಂದಾಜು ಇವಾಗ ನಾರ್ಮಲ್ ಒಂಥರ ಎಮರಿ ಪೇಪರಲ್ಲಿ ಉಜ್ಜಿ ಶೈನಿಂಗ್ ಬರ್ಸೋಕ್ಕೆ ಎಷ್ಟು ಚಾರ್ಜ್ ಮಾಡ್ತೀರಾ ಹೇಳ್ಬೋದಾ?
ಸೈನಿಂಗ್ ತಗೊಂಡ್ರೆ 1,000, 1,500 ಜೊತೆ.
ಹಾಂ, ಒಂದು ಎತ್ತಿಗ ಜೊತೆಗೆ 1-1.5 ಸಾವಿರವರೆಗೂ ಆಗುತ್ತಾ ಕೆಲಸದ ಮೇಲೆ?
ಹಾಂ, ಜೊತೆ. ಹಾಂ, ಒಂದು ಕೆಲಸದ ಮೇಲೆ
ಆಮೇಲೆ ಪ್ಯಾಚ್ ಹಾಕೋದಕ್ಕೆ ಸರ್, ಪ್ಯಾಚ್ ಕೇಳಿದ್ರೆ ಯಾವ ಥರ?
ಅವ್ರು ಹೆಂಗೆ ಕೇಳ್ತಾರೆ ಅದ್ರ ಮೇಲೆ ಹೋಯ್ತದೆ.
ಎಷ್ಟಡಿ ಪ್ಯಾಚ್ ಮೇಲೆ ಡಿಪೆಂಡ್ ಆಗುತ್ತಾ?
ಹಾಂ, ಡಿಪೆಂಡ್ ಮೇಲೆ.
3 ಇಂಚು 5 ಇಂಚು ಆ ಥರ?
3 ಇಂಚು, 5 ಇಂಚು, ಅರ್ಧ ಅಡಿ, 1 ಅಡಿ, ಅದ್ರ ಮೇಲೆ ಡಿಪೆಂಡ್.
ಹ್ಞೂ ಹ್ಞೂ ಹ್ಞೂ. ಓಕೆ. ಇವಾಗ ಸಣ್ಣ ಕರುಗಳು ಮಾಡ್ಬೇಕಂದ್ರೆ ಸರ್ ಇವಾಗ
ಅವೇನೋ 1.5, 1200, 1000 ಹಿಂಗೆಲ್ಲ ತಗೋತೀವಿ.
ಅಂದರೆ ಬುಡ ಮುರಿದು ಮಾಡೋಕ್ಕೆ, ನೇರ ಮಾಡೋಕ್ಕೆ.
ಹಾಂ, ಬುಡ ಮಾಡೋಕ್ಕೆ.
ಆಮೇಲೆ ಎತ್ತುಗಳಿಗೆ ಎಷ್ಟು ತಿಂಗಳಿಗೆ ಒಂದ್ಸರಿ ಮಾಡಿಸ್ಬೇಕಾಗತ್ತೆ ಕೊಂಬಿದು? ಯಾವ್ಯಾವ ಥರ ಚೇಂಜ್ ಆಗುತ್ತೆ?
ಇವು ಮಿನಿಮಮ್ ಒಂದು 3 ತಿಂಗ್ಳಿಗೊಂದ್ಸರಿ, 2.5 ತಿಂಗ್ಳಿಗೊಂದ್ಸರಿ ತಾಳು ಕೀಳ್ತಾ ಇದ್ರೆ ಒರಿಜಿನಾಲಿಟಿ ಕೊಂಬೆ ನೀಟಾಗಿ ಬರ್ತದೆ.
ಹಾಂ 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 ಓಕೆ. ಇವಾಗ ಪೂರ್ತಿ ಮುಗೀತಾ?
ಇಲ್ಲ ಇಲ್ಲ,
ಇಲ್ಲ, ಹಿಂದೆ ಆಯ್ತು, ಈಗ ಫ್ರಂಟ್.
ಫ್ರಂಟಲ್ಲಿ. ಹ್ಞೂ. ಈ ಎತ್ತು ಬಂದು ಯಾವ ಊರ್ದು ಸರ್ ಇದು? ಈ ಎತ್ತು ಯಾವ ಊರ್ದು?
ಯಾವ ಕೇಳಿ.
ಇದು ಮೇಳಾಪುರ.
ಮೇಳಾಪುರದ್ದು.
ಮೇಳಾಪುರ ಕೃಷ್ಣೇಗೌಡ್ರದ್ದು.
ಹ್ಞೂ ಹ್ಞೂ ಹ್ಞೂ. ಇದ್ದಾರಾ ಇಲ್ಲಿ ಓನರು?
ಹಾಂ, ಇದ್ದಾರೆ, ಅವ್ರ ತಮ್ಮವ್ರು ಇದ್ದಾರೆ.
ಹಾಂ ಹಾಂ ಹಾಂ.
ಕೃಷ್ಣೇಗೌಡ ಅವ್ರ ತಮ್ಮವ್ರು ಇದ್ದಾರೆ.
ನೀವೇನಾ ಸರ್?
ಹಾಂ,
ಓಕೆ ಓಕೆ.
ನಾವೇ
ನೀವು ಎಷ್ಟು ವರ್ಷದಿಂದ ಸಾಕ್ತೀರಾ ಹೋರಿಗಳು?
ಸುಮಾರು ನಾನು ಬೆಳ್ತ ಇದೇ ಸೇವೆ ಮಾಡ್ತಾ ಇರೋದು.
ಹ್ಞೂ ಹ್ಞೂ. ವ್ಯವಸಾಯಕ್ಕೆ ಉಪಯೋಗಿಸ್ತೀರಾ, ಶೋಕಿನೂ ಮಾಡ್ತೀರಾ?
ವ್ಯವಸಾಯ ನಾನು ಬೇರೆ ನಮ್ಗೆ ಯಾವುದೂ ಇಲ್ಲ, ಇದು ಬಿಟ್ಟರೆ ನಮ್ಗೆ ಯಾವುದೂ ಇಲ್ಲ.
ಹಾಂ, ಯಾವ ಜಾತ್ರೆಗೆ ಬರ್ತಾ ಇದ್ದೀರಾ ನೀವು?
ಏನೋ ಸುಮಾರು ಜಾತ್ರೆ ಎಲ್ಲ ಮಾಡ್ತಾಯಿದ್ದೀನಿ ನಾನು.
ಹ್ಞೂ.
ಸುಮಾರು ಈಗ ಮದುವೆ ಆಯ್ಕು ಮುಂಚೆಯಿಂದ ಮಾಡ್ತಾಯಿದ್ದೀನಿ.
ಎಲ್ಲೆಲ್ಲಿ ಪ್ರೈಜ್ ಹೇಳ್ತಾ ಕೇಳು. ಎಲ್ಲ
ಅಲ್ಲ, ಯಾವ ಜಾತ್ರೆಗಳಿಗೆ ಹೋಗ್ತೀರಾ, ಯಾವ ಭಾಗದಲ್ಲಿ?
ಎಲ್ಲ ಜಾತ್ರೆಗೂ ನಾವು ಇಲ್ಲ ತಪ್ಸಿಕ್ಕಿಲ್ಲ ಸರ್.
ಹಾಂ ಹಾಂ.
ನಾವು ಯಾವುದೇ ಕಾರಣಕ್ಕೂ ತಪ್ಸಲ್ಲ.
ನಿಮ್ಮ ಭಾಗದಲ್ಲಿ ಯಾವುದು ಸರ್ ಫೇಮಸ್ ಜಾತ್ರೆ ಅಂದರೆ ಯಾವುದು?
ಸಿಹಳ್ಳಿ, ಸಿಹಳ್ಳಿ ಇವೆಲ್ಲ ಮಾಡ್ಕೊಂಡೋಗಿ ಲಾಸ್ಟಲ್ಲಿ ಸಿಹಳ್ಳಿ ಮಾತ್ರ ಗ್ರ್ಯಾಂಡಾಗಿ ಅದೊಂದು ಮಾಡಿಕೊಡ್ತೀವಿ ಅಷ್ಟೇ.
ಸಿಹಳ್ಳಿ, ಮೈಸೂರು ಜಿಲ್ಲೆಯಲ್ಲಿ. ಹ್ಞೂ ಹ್ಞೂ ಹ್ಞೂ.
ಇನ್ನು ಯಾವ ಜಾತ್ರೆ ನಾವು ಹೋಗಲ್ಲ.
ಓಕೆ. ಜಾತ್ರೆ ಮುಗಿದ್ಮೇಲೆ ಏನು ಮಾಡ್ತೀರಾ ಎತ್ತುಗಳನ್ನ?
ಹಾಂ, ಎಲ್ಲ ಮನೇಲಿ ಸಾಕೊಂತೀವಿ ನಾವು ಅಷ್ಟೇ.
ಸಾಕಾಣಿಕೆ ವರ್ಷ ಪೂರ್ತಿ ಸಾಕ್ತೀರಾ?
ಇಡೀ ಆಳು ಮುಳ್ಳು ಹಾಕೊಂಡು ಇನ್ನು ಬರೋ ಗಂಟೆ ಸೌಕರ್ಯ ನೋಡ್ಕೊಂಡು ಮನೇಲೇ ಮಡಿಕತ್ತೀವಿ.
ಹ್ಞೂ.
ಬಂದರೆ ವ್ಯಾಪಾರಕ್ಕೆ ಬಿಡ್ತೀವಿ, ಬರಲಿಲ್ಲ ಅಂದರೆ ನಮ್ಮ ಮನೇಲಿ ಮಡಿಕತ್ತೀವಿ ಅಷ್ಟೇ ಸರ್.
ಯಾರಾದ್ರೂ ಕೇಳ್ತೀರಾ? ಹಾಂ ಹಾಂ. ಓಕೆ.
ಹಾಂ,
ಹ್ಞೂ ಹ್ಞೂ. ಹೇಗೆ ಸರ್, ನೀವು ಚಿಕ್ಕವ್ರು ಬೇಕಾದ್ರೆ ಹೇಗಿತ್ತು ಬೆಲೆಗಳು, ಇವಾಗ ಹೇಗಾಗಿದೆ ಬೆಲೆಗಳು?
ಅಯ್ಯೋ ಈಗ ತುಂಬ ಬೆಲೆ ಆಗಿದೆ. ನಾವು ತಗೊಂಡ್ ಬೆಲೆನೇ ಬೇರೆ, ಈಗ ಬೆಲೆನೇ ಬೇರೆ ಆಗಿದೆ ಸರ್.
ಹಾಂ ಹಾಂ. ಇವಾಗ ಒಂದು 20-30 ವರ್ಷದಿಂದ ಹೆಂಗಿತ್ತು ಬೆಲೆಗಳು?
ಅಯ್ಯೋ ಅದು ಬಿಡಿ, ಅದನ್ನ ಆಗ ಅದೇ ದೊಡ್ಡ ದುಡ್ಡು ಅಂತಿದ್ದೆ ನಾವು ಆಗ.
ಹಾಂ ಹಾಂ ಹಾಂ. ಅವಾಗ 5,000 10,000 ದೊಡ್ಡ ಅಮೌಂಟು. ಹಾಂ,
ಅಯ್ಯೋ 10,000 10,000 ಕೊಟ್ಟು 4 ಜನ ಬಂದು ಮನೇಲಿ ನೋಡ್ತಿದ್ರು.
ಹೌದಾ? ಹಾಂ, ಅದೇ ದೊಡ್ಡ ಅಮೌಂಟು.
ಹ್ಞೂ, ದೊಡ್ಡ ಅಮೌಂಟ್ ಆಗ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಈಗ ನಮ್ಗೆ 60 ವರ್ಷ ಏಜು.
ಹಾಂ.
ಆಗ ನಾವು ಹೊಸ ನೀವು ಹೇಳಂಗೆ 10,000 ಕೊಟ್ಟರೆ ಬಂದು ಮನೆ ಹತ್ರ ನೋಡ್ತಿದ್ರು ಇದೇ ಜಾತ್ರೆಯಲ್ಲಿ.
ಹ್ಞೂ, ದೊಡ್ಡ ಎತ್ತುಗಳು ಬರ್ತಾಯಿದ್ದಾ? ದೊಡ್ಡ ಎತ್ತುಗಳು.
ಹಾಂ, ನಮ್ಮ ತಂದೆ ಕಾಲದ ನಮ್ಮ ಇದ್ದೇನೆ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ.
ಹಾಂ,
ಇವಾಗ ಸರ್ ಇದು ಎಷ್ಟು ನಾಲ್ಕಲ್ಲಾಗಿದೆ ಅದು?
ಹಾಂ, ನಾಲ್ಕಲ್ಲಿದ್ದು.
ಓಕೆ. ಇದು ನೀವು ತೊಗೊಂಡಾಗ ಎಷ್ಟಾಯ್ತು ಬೆಲೆ?
ಈಗ ನಾವು ತಗೊಂಡಿದ್ದು 3.5 ಲಕ್ಷ ಇದು.
ನಿಮ್ಮ ಮಂಡ್ಯ ಜಿಲ್ಲೆದಾರಾ?
ಹ್ಞೂ, ಮುಡುಕ್ತರ ತಗೊಂಡದ್ದು.
ಓಕೆ ಓಕೆ. ಇದರಲ್ಲಿ ಕೆಲಸ ಎಲ್ಲ ಮಾಡ್ತಾಯಿದ್ದೀರಾ?
ಎಲ್ಲ ಎಲ್ಲ ಕೆಲಸನ ಮಾಡ್ತೀವಿ ನಮ್ಮ ಆರಂಭ ಗಿರಂಭ ಎಲ್ಲ ಗಾಡಿ ಗೀಡಿ ಎಲ್ಲ ಹೊಡಿತೀವಿ, ಎಲ್ಲ ಹೊಡಿತೀವಿ ನಾವು.
ಕಬ್ಬಿನ ಗಾಡಿ ಆರಂಭ ಎಲ್ಲನೂ, ಕುಂಟೆ ಗಿಂಟೆ ಎಲ್ಲ ಹೊಡಿಬೋದು.
ಹಾಂ, ಅದನ್ನು ಶೋಕಿಗೆ ಸಾಕಂದ್ರೆ ಇಲ್ಲ, ಡೈಲಿ ಮಾಡ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ. ದಿನ ಕೆಲಸ ಇರುತ್ತಾ ನಿಮಗೆ, ಇಲ್ಲ ವಾರದಲ್ಲಿ ಎಷ್ಟು ದಿವಸ ಇರುತ್ತೆ? ಓಕೆ. ದಿನ ಏನಿರುತ್ತೆ ಅಂದ?
ಡೈಲಿ ನಮ್ಮ ಮಾರಮ್ಮ ನಾವು ಯಾರಿಗೂ ಕೊಡೋಲ್ಲ.
ಹಾಂ ಹಾಂ.
ನಾವು ಮಾರಮ್ಮ ನಾವು ಅಚ್ಚುಕಟ್ಟಾಗಿ ಮಾಡ್ಕೋತೀವಿ, ವ್ಯವಹಾರ ಮಾಡ್ಕೋತೀವಿ ಅಷ್ಟೇ.
ಓಕೆ. ಇವಾಗ ಒಂದು ದಿವಸದಲ್ಲಿ ನೀವು ಬೆಳಗ್ಗೆ ಕಟ್ಟಿದ್ರೆ ಒಂದು 8 ಗಂಟೆಗೆ ಎಷ್ಟು ಅವರ್ವರೆಗೂ ಕೆಲಸ ಮಾಡ್ತವೆ ಎತ್ತುಗಳು?
12 ಗಂಟೆಗೆ ಮಾಡ್ತೀವಿ ಅಷ್ಟೇ.
12 ಗಂಟೆ ಅಂದರೆ 8 ಗಂಟೆಯಿಂದ 12 ಗಂಟೆವರೆಗೂ?
ಬೆಳಿಗ್ಗೆ ಕಟ್ಟಿದ್ರೆ ಇನ್ನು ಮಧ್ಯಾಹ್ನ 1 ಗಂಟೆ 12ವರೆಗೆ ಲಾಸ್ಟ್.
12 ಗಂಟೆವರೆಗೂ ನಿಲ್ಲಿಸ್ಬೇಕು. Okay okay.
ಹ್ಞೂ, ಲಾಸ್ಟ್ 12ವರೆಗೆ ಲಾಸ್ಟ್ ನಾವು.
ಹ್ಞೂ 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 ಹ್ಞೂ.
ಹಾಂ, ಆಮೇಲೆ ಮಾಡಲ್ಲ, ಇನ್ನು ಪುರ್ಸೊತ್ತು ಕೊಡ್ತೀವಿ
ಆಮೇಲೆ ಇದು ತುಂಬ ಚುರುಕಾಗಿದೆ, ಸಿಕ್ಕಾಪಟ್ಟೆ ಸ್ಪೀಡ್ ಕೆಲಸದಲ್ಲಿ.
ಆ ಥರ ಇಲ್ಲದೆ ನಾವು ಮಡಿಕೊಳ್ಳಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ನಮ್ಗೆ ತುಂಬ ಕೆಲಸ ಇಲ್ಲದೆ ನಾವು ಮಡಿಕೊಳ್ಳಲ್ಲ.
ನೀವು ಕೆಲಸದ ಎತ್ತುಗಳು ಕಮ್ಮಿ ಬೆಲೆ ಸಿಗ್ತಾವಲ್ಲ, ಅದ್ರಲ್ಲಿ ತೊಗೊಳ್ಳಲ್ಲ ನೀವು?
ಇಲ್ಲ ಇಲ್ಲ ಇಲ್ಲ, ಇವಕ್ರೆಲ್ಲ ಮಾಡಿ ನಾವು ಇವಕ್ಕೆ ಸೋಕಿ ಮಾಡಿ ಇವಕ್ಕೆ ಏನು ಆರೋಗ್ಯ ಏನು ಕೊಡಬೇಕು ಮಾಡ್ಕೊಂಡು ಮಡಿಕೊಂಡಿದ್ದೀವಿ ಸರ್ ಅಷ್ಟೇ.
ಅದು ನಿಮ್ಗೆ ಆಗಲ್ಲ. ಹ್ಞೂ ಹ್ಞೂ. ಓಕೆ. ಇವಕ್ಕೂ ಅವಕ್ಕೂ ಏನು ಡಿಫ್ರೆನ್ಸ್ ಸರ್ ಈಗ ಕಡಿಮೆ ಬೆಲೆದಂದ್ರೆ?
ಅಂದ್ರೆ ಏನು ಗೊತ್ತಾ, ಅವರು ಸ್ವಲ್ಪ ತಿಂಡಿ ತೀರ್ಥಲ್ಲಿ ಕಡಿಮೆ ಮಾಡ್ತಾರೆ, ನಾವು ಸೋಕಿಲ್ ಮಡಿಕೊಂಡಿದ್ದೀವಿ.
ಹಾಂ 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 ಹಾಂ.
ಆ ಸೋಕಿ ಥರ ನಾವು 10 ರೂಪಾಯಿ ಸಂಬಳ, 20 ರೂಪಾಯಿ ಸಂಬಳ 10 ರೂಪಾಯಿ ಅವಕ್ಕೆ ಹಾಕ್ಬಿಡ್ತೀವಿ ನಾವು.
ಬಟ್ ಹಾಂ ಹಾಂ. ಅಲ್ಲ, ಬಟ್ ಕೆಲಸ ಸರ್ ಎರಡು ಒಂದೇ ಥರ ಮಾಡ್ತಾವೆ, ಬೇರೆ ಬೇರೆನಾ?
ಎರಡು ಒಂದೇನೆ ಮಾಡೋದು.
ಹ್ಞೂ ಹ್ಞೂ
ಆದ್ರೆ ನಾವು ಸ್ವಲ್ಪ ಸೋಕಿನ ಮಡಿಕಂದ್ರೆ ಅವರು ಹಾಕಲ್ಲ ತಿಂಡಿ ತೀರ್ಥ ಜನ ಸರಿ ನೋಡ್ಕೊಳ್ಳ.
ಅದೇ ಅದೇ ಅಂದರೆ ಜಾತಿ ಕುಲ ಎಲ್ಲ ಚೆನ್ನಾಗಿ ನೋಡಿ ತೊಗೊತೀರಾ?
ಹಾಂ, ಜಾತಿ ಕುಲ ನೋಡ್ಕೊಳ್ಳಲ್ಲ ಅವರು.
ಹ್ಞೂ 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 ಅಷ್ಟೇ ಅಷ್ಟೇ.
ಅವ್ರಿಗೆ ಗೇಮೇ ಬೇಕು, ದುಡ್ಡು ಬೇಕಷ್ಟೇ. ನಾವು ದುಡ್ಡು ಖರ್ಚು ಮಾಡ್ತೀವಿ, ಸೋಕಿನ ಮಾಡ್ಕೊತೀವಿ ಅಷ್ಟೇ.
ಹೌದು, ಅವರು 1 ಲಕ್ಷ 1.5 ಲಕ್ಷ ಅಷ್ಟೇ ಹಾಕೋದು ಬಂಡವಾಳ ನೀವು.
ಹಾಂ, ತರ್ತಾರೆ ಅವರು, ಆದರೆ ತಿಂಡಿ ತಕ್ಕ ಅವ್ರ ತಕ್ಕ ಸೋಕಿ ಮಾಡ್ಕೊಂಡು ವ್ಯವಹಾರ ಮಾಡಲ್ಲ ಅಷ್ಟೇ.
ಅದೇ. ಹ್ಞೂ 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 ಹ್ಞೂ
ಹಾಂ, ಅದ್ರಲ್ವೇ
ಓಕೆ ಸರ್, ಇವಾಗ ಎಷ್ಟು ವರ್ಷದವರೆಗೂ ನಾವು ಕೆಲಸ ಮಾಡ್ಕೊಬೋದು? ಇವಾಗ ನಾವು ಎತ್ತುಗಳಲ್ಲಿ ಅಂದಾಜು ಎಷ್ಟು ವರ್ಷದಾಗ ಒಂದು 20 ವರ್ಷ ಇಟ್ಕೊಬೋದಾ?
ಸರ್ ಒಂದು 20 ವರ್ಷ ಮಾಡ್ಬೋದು. 20 ವರ್ಷ ಮಾಡ್ಬೋದು.
ಹಾಂ, ನಿಮ್ಮ ಮನೇಲಿ ಇತ್ತ ಆ ಥರ?
ಅಂದರೆ ನಮಗೆ ಹಂಗೆ ಏಜ್ ಆಯ್ತಾ ಆಯ್ತಾ ಬತ್ತಾ ಒಂದು ಕಡೆಗೆ ಆರಲ್ಲು ಆರು ಪಟ್ಟು ಸಮ್ಮತ್ತು ಅಂದಾಗ ಅಲ್ಲಿಗೆ ಅವ್ರಿಗೆ ಅವಕ್ಕೆ ಸ್ವಲ್ಪ ಬೆಲೆ ಕಡಿಮೆ ಸಮ್ಮತ್ತಾಗ.
ಹಾಂ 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 ಹ್ಞೂ ಸ್ವಲ್ಪ ವಯಸ್ಸಾಗ್ತಾ ಬೆಲೆ ಕಡಿಮೆ ಆಗುತ್ತೆ.
ಹಾಂ ಹಾಂ, ವಯಸ್ಸು ಆಗ್ತಂಗೆ ಅಲ್ಲಿಗೆ ಅರ್ಧ ವಯಸ್ಸು ಸಮತ್ ಬಿಟ್ರೆ ಇನ್ನು ಅರ್ಧ ವಯಸ್ಸು ಕೆಲಸ ಮಾಡ್ಕೊಂಡು ನಾವು ಅವು ಏನು ಬೆಲೆ ತಡಿತೇವೆ ಆ ಬೆಲೆನೂ ಮಾರ್ಕೋಬೇಕಷ್ಟೇ.
ಹ್ಞೂ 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 ಓಕೆ. ಹ್ಞೂ ಹೌದು. ನಿಮ್ಮೂರಲ್ಲಿ ಸರ್ ಎಷ್ಟು ಮನೆಗಳಲ್ಲಿ ಇವಾಗ ಹಳ್ಳಿಕಾರ ಎತ್ತುಗಳು ಸಾಕ್ತಾ ಇದ್ದಾರೆ?
ಸುಮಾರು ಇಲ್ಲಾಂದ್ರೆ ಒಂದು 50 ಮನೆ ಇಟ್ಟಿದ್ದಾರೆ.
ಇಟ್ಟಿದ್ದಾರೆ ಎಲ್ಲರೂ. ಎಲ್ಲರೂ ವ್ಯವಸಾಯ ಮಾಡೋರೆ ಅಂದಾಜು.
ಓ, 50 ಎಲ್ಲ ವ್ಯವಸಾಯ ಮಾಡೋರು ಸರ್. ಹಾಂ, ಎಲ್ಲ ಬಾಡಿಗೆ ಗಿಡಿಗೆ ಎಲ್ಲ ಹೊಡಿತಾರೆ ಅವರು, ಮೇಯ್ತಾರೆ.
ಹಾಂ ಹಾಂ ಆಮೇಲೆ ಬಾಡಿಗೆಗೂ ಬಿಡ್ತಾರೆ ಗಾಡಿಗಳು ಎಲ್ಲ ಮಾಡಿ. ಹ್ಞೂ ಜಾಸ್ತಿ ನಿಮ್ಮ ಕಡೆ ಏನು ಸರ್ ವ್ಯವಸಾಯ ಏನು ಬೆಳಿತೀರಾ?
ಬರೀ ಕಬ್ಬು ಭತ್ತ ಜಾಸ್ತಿ ನಮ್ಮ ಕಡೆ ಸರ್, ಮಂಡ್ಯ ತಾಲೂಕು.
ಎರಡೇನೆ
ಅದು ಬಿಟ್ರೆ ಯಾವುದಿಲ್ಲ ಸರ್.
ಕಬ್ಬು ಭತ್ತನೇ.
ರಾಗಿ ಪಾಗಿ ಜೋಳ ಪಾಳ ದನಿಂಗೆ ಹಾಕತ್ತಾರೆ ಅಷ್ಟೇ.
ಹ್ಞೂ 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 ಹ್ಞೂ
ಊಟಕ್ಕೆ ಹಾಕತ್ತಾರೆ ಮನೆಗೆ ರಾಗಿನ. ಏನು ಬಿಟ್ರೆ ಎಲ್ಲ ಪೂರ್ತಿ ಎಲ್ಲ ನಮ್ಮ ದನ ಕರಿಗೆ ಮೇಯಿಸ್ಕೊತೀವಿ.
ಓಕೆ ಓಕೆ ಓಕೆ.
ಅದು ರಾಗಿ ಮಾಡ್ಕೊಂಡು ನಮ್ಮನೆ ಊಟಕ್ಕೆ ಬೇಕಾದ ಸ್ವಲ್ಪ ಕೊಟ್ಕೋತೀವಿ ಹೊರಗಡೆ ಅದನ್ನು.
ಹ್ಞೂ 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 ಇವಾಗ ಸರ್ ಜಾತ್ರೆಗೆ ಎಷ್ಟು ಜೊತೆ ಹಾಕಿದ್ದೀರಾ ಈಗ?
ಜಾಸ್ತಿ ಅದ ಏನು ಸರ್?
ಜಾತ್ರೆಗೆ ಎಷ್ಟು ಜೊತೆ ತಂದಿದ್ದೀರಾ ಎತ್ತುಗಳು?
ನೋಡಿ, ನಮ್ಮ ರಿಲೇಷನ್ ನಾವು ಇಲ್ಲಿ 3 ಜೊತೆ ಹಾಕಿದ್ವಿ ಸರ್.
ಹಾಂ ಹಾಂ
ಹಾಂ, 3 ಜೊತೆ ಹಾಕಿದ್ವಿ ಇಲ್ಲಿ.
ಓಕೆ. ಎಲ್ಲ ಎಷ್ಟೆಷ್ಟು ಅಲ್ಗಳು
ಅದೆಲ್ಲಾಗಿಲ್ಲ, ಇಲ್ಲ ಇಲ್ಲ, ಅದು ಅದು ಹಾಂ ಮುಂದೆ ಅಲ್ಲಾಗಿಲ್ಲ.
ಇದಾ? ಅದು ಮುಂದೆದು ಮುಂದೆದು. ಹಾಂ ಹಾಂ ಹ್ಞೂ
ಅದು ಆರಲ್ಲೂ ಕಡೆಲವೆ.
ಹಾಂ
ಈಗ ನಮ್ಮ ನಾಲ್ಕಲ್ಲವೆ ಮುಂಬರ್ತಾರವು.
ಹಾಂ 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 ಅದು ಕಡೆ ಅಲ್ಲ ಅದು?
ಹಾಂ, ಆ ಕಡೆ ಆ ಕಡೆ ಆರಲ್ಲಿ ಕಡೆ ಬಂದವು.
ಹಾಂ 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 ಓಕೆ. ನಿಮ್ಮ ಅಣ್ಣವ್ರದ್ದು ಅದು?
ಇಲ್ಲ, ನಮ್ಮ ರಿಲೇಷನ್
ಕಡಿಮೆಯ
ರಿಲೇಷನ್ ಅವ್ರದ್ದು. ಓಕೆ.
ರಿಲೇಷನ್ ಎಲ್ಲ ಫ್ರೆಂಡ್ಗಳು ಇಲ್ಲಿ.
ಹ್ಞೂ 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 ಏನೇನು ಬೆಲೆ ಹೇಳ್ತಾ ಇದ್ದೀರಾ ಸರ್ ಈಗ ವ್ಯಾಪಾರ? ಆ ಕರುಗಳಿಗೆ ಎಷ್ಟು ಹೇಳ್ತಾ ಇದ್ದೀರಾ?
ಈಗ ಎತ್ತಾಗೋಯ್ತು ಹೇಳಿ,
ಕರುಗಳಿಗೆ ವ್ಯಾಪಾರ ಎಷ್ಟು ಹೇಳ್ತಾ ಇದ್ದೀರಾ?
ಇದಕ್ಕೆ ಅವು ಅವು ಓನರ್ ಸರ್.
ಹೌದಾ? ಓಕೆ ಓಕೆ. ಹಾಂ, ಪರವಾಗಿಲ್ಲ.
ರಿಲೇಷನ್ ತಂದು ಕಟ್ಕೊಂಡಿದ್ದೀವಿ ಇಲ್ಲಿ ಬೇಬಿ.
ಓಕೆ ಸರ್, ಇವಾಗ ಇದು ಸೇಲ್ ಮಾಡ್ತೀರಾ ಇಲ್ಲೇ?
ಹಾಂ, ಸೇಲ್ ಮಾಡಿದ್ದೇವೆ ನಾವು ಇದು.
ಎಷ್ಟು ಹೇಳ್ತಾ ಇದ್ದೀರಾ ವ್ಯಾಪಾರ ಇದಕ್ಕೆ?
ಈಗ ನಾವು ಅಲ್ಲಿ ಮುಡ್ತಾರೆ ಹತ್ರ ತಂದಿದ್ದೀವಿ, 4.5 ಲಕ್ಷ ಕೊಟ್ವಿ.
ಹಾಂ, ಇದನ್ನು. ಹ್ಞೂ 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 ಇಲ್ಲಿ ಎಷ್ಟು ಹೇಳ್ತಾ ಇದ್ದೀರಾ ಈಗ?
ಇಲ್ಲಿ ನಾನು ಸ್ವಲ್ಪ ಮೇಲೆ ಹೇಳ್ತಾ ಇದ್ದೀನಿ.
ಹೆಚ್ಚು ಕಮ್ಮಿ ಅದ್ರ ಮೇಲೇ
ಹಾಂ, ನಮ್ಮ ಗಂಟು ಬುಟ್ಟಿ ಸ್ವಲ್ಪ ನಾವು ಸಾಕಿರ್ಕೆ ಮಾಡಿದ್ಕೆ ಶೋಕಿ ಮಾಡಿ ಖರ್ಚು ಕೆಲಸ ಸ್ವಲ್ಪ ಕೊಡಿ ಅಂತ ಕೇಳ್ತಾ ಇದೀವಿ ಅಷ್ಟೇ.
ಬಂದರೆ ಅದೇ ಅದೇ ಆ ಖರ್ಚು ಗಿರ್ಚೆಲ್ಲ ಸ್ವಲ್ಪ. ಓಕೆ.
ಹಾಂ
ತಮ್ಮ ಫೋನ್ ನಂಬರ್ ಹೇಳ್ಬೋದಾ?
ಹಾಂ, ನನ್ನ ಫೋನ್ ನಂಬರ್ ಸರ್ ನನ್ನ ಹೆಬ್ಬೆಟ್ಟು.
ಫೋನ್ ನಂಬರ್ ನಿಮ್ಮದು? ಹೌದಾ? ಓಕೆ ಓಕೆ.
ಹಾಂ ಹಾಂ,
ನಿಮ್ದು ಹೇಳಿ ಸರ್ ನಂಬರ್. ಹಾಂ. ಹ್ಞೂ
8497864446.
ಓಕೆ. ನಿಮ್ಮ ಹೆಸರು?
ಅಜೀಜ್ ಅಂತ.
ಅಜೀಜ್. ನಿಮ್ದು ಯಾವೂರು?
ನಾವು ಮೇಳಾಪುರನೇ.
ಓಕೆ.
ನಮ್ಮ ರಮೇಶ್ ಅವರು ನಾವು ಆತ್ಮೀಯ ದೋಸ್ತಿ, ಸ್ನೇಹಿತರು.
ಹ್ಞೂ, ನಿಮ್ಮ ಸ್ನೇಹಿತರು. ಹ್ಞೂ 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 ಓಕೆ.
ಸ್ನೇಹಿತರ ಭಾಗದಿಂದ ನಾವು ಒಂದು ಜಾತ್ರೆ ಕಳೆಯೋಕ್ಕೋಸ್ಕರ ಈ ಅಭಿಮಾನಿ ಮಡಿಕೊಂಡು ನಾವು ಬಂದಿದ್ದೀವಿ.
ಹಾಂ ಓಕೆ.
ಅಂದರೆ ನಾವು ಹಳ್ಳಿಕಾರನೇ.
ಹ್ಞೂ
ಮತ್ತೊಂದು ನಾವು ಎಲ್ಲ ಭಾಗದಲ್ಲೂ ನಮಗೆ ದನ ಅಂದರೆ ಪ್ರಿಯ.
ಹ್ಞೂ ಓಕೆ.
ಯಾವುದಕ್ಕೆ ನಮಗೆ
ಹಾಂ, ನೀವು ಎತ್ಗಳು ಸಾಕೋದು, ಹಸುಗಳು ಸಾಕಲ್ಲ ನೀವು?
ಈ ಕಡೆ ಬರೋಣ ನೀನು ಒಂಚೂರು
ಹೇಳಿ.
ಈ ಕಡೆ ಬಾ.
ಅದೇ ನಾವು ಹಳ್ಳಿಕಾರ್ ಅಂದರೆ ನಾವು ಆತ್ಮೀಯ ಪ್ರಿಯಗಳು.
ಹ್ಞೂ ಹಾಂ ಹಾಂ
ಅಂದರೆ ಹಳ್ಳಿಕಾರ್ ಒಂದೇ ಅಲ್ಲ, ಅಲ್ಲೂ ಅಷ್ಟು ನಮ್ಮ ಮನೆಗೇನೋ ಹಳ್ಳಿಕಾರ ಅಂತ ನಾವು ಇಷ್ಟಪಡ್ತೀವಿ.
ಹ್ಞೂ ಓಕೆ.
ಇನ್ನೊಬ್ಬರು ಈಗ ಸಂಘ ಸಂಘಟನೆಗಳು ತಗೊಂಡಿರೋದು ಹೆಂಗಸ್ರು ಮಕ್ಕಳೆಲ್ಲ ಇದು ಯಾವುದಪ್ಪ ಅಂದರೆ ಹಸುಗಳು, ಯಾವ ಹಾಲ್ಕರಿ ಹಸುಗಳಿಗೆ ಸ್ವಲ್ಪ ಬೇಡಿಕೆ ಜಾಸ್ತಿ ಈಗ.
ಹ್ಞೂ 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 ವಿದೇಶಿ ಹಸುಗಳು.
ಇಲತಿ ಹಸುಗಳಿಗೆ ಬೇಡಿಕೆ ಜಾಸ್ತಿ ಆಗಿದೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಅವರಿಗೆ ಟೈಮು ಕರೆಕ್ಟಾಗಿ ವಾರದ ಪೇಮೆಂಟ್ಗಳು ಡೈರಿಗಳಲ್ಲಿ ಬೀಳ್ತಾ ಇರೋದ್ರಿಂದ ಭಾರಿ ಅವ್ರಿಗೆ ಅವು ಪ್ರಿಯ ಆಗಿದೆ.
ಹ್ಞೂ ಅದರಿಂದ ಅವ್ರಿಗೆ ನಿರ್ವಹಣೆ ಕಷ್ಟ ಅದೇ ಈಸಿ ಆಗುತ್ತೆ.
ಈಗ ಹಳುಬ್ರುಗಳು ಒಂದೊಂದು ತಲೆಮಾರಿನಿಂದ ಬಂದಿರೋರು ಏನು ಮಾಡ್ತಾರೆ ಅಂದರೆ ಹಳ್ಳಿಕಾರನ್ನ ಬೆಳೆಸೋಕ್ಕೋಸ್ಕರ ಅದನ್ನೇ ಪ್ರಿಯ ಮಾಡ್ತಾವ್ರೆ.
ಹ್ಞೂ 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 ಹ್ಞೂ
ಆ ಪ್ರಿಯನ ನಾವೇನು ಮಾಡ್ತಿದೀವಿ ಅಂತ ನಾವು ನಡ್ಸ್ಕೊಂಡು ಹೋಗ್ತಾ ಇದೀವಿ.
ಓಕೆ.
ನಮ್ಮ ಒಂದು ತಲೆ ಎರಡು ತಲೆ ಅಲ್ಲ, ನಾವು ಹಲವಾರು ತಲೆಗಳಿಂದ ನಾವು ನಡ್ಸ್ಕೊಂಡು ಬರ್ತಾ ಇರೋದು ಸಮುದ್ರಿದು.
ಹ್ಞೂ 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 ನಿಮ್ಮ ತಂದೆಯವರು ಸಾಕ್ತಾಯಿದ್ರಾ ಹೋರಿಗಳು?
ನಮ್ಮ ತಂದೆಯವ್ರಿಗಿಂತನೂ ನಮ್ಮ ತಾತ ಅವ್ರ ತಾತ ಮುತ್ತಾತ ಎಲ್ಲ
ನಿಮ್ಮ ತಾತ ಅವರನ್ನು ತುಂಬ ಪ್ರಿಯ ನಿಮಗೆ ಹಳ್ಳಿಕಾರ ಅಂದರೆ.
ಪ್ರಿಯ.
ನೀವು ಹಳ್ಳಿಕಾರ್ ಬಿಟ್ಟು ಬೇರೆ ಅಮೃತ್ ಮಹಲು ಕಿಲಾರಿ ತಂದಿಲ್ವಾ?
ಎಲ್ಲನೂ ಬಂದಿದ್ದೀವಿ.
ಕಿಲಾರಿ ಎಲ್ಲ ಇತ್ತಾ ನಿಮ್ಮ ಮನೇಲಿ?
ಇದೇ ಸಿಹಳ್ಳಿ ಜಾತ್ರೆ ಒಳಗಡೆ ಈ ನಮ್ಮ ಇಲತಿ ಹಸಗಳು ಕಟ್ಟಿರೋರ್ಗೆ ಒಂದು ಸ್ಪರ್ಧೆನೂ ಕೊಟ್ಟಿದ್ದೆ ನಾನು.
ಹಾಂ. ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಒಂದು ಬೀಜದೋರಿ 41 ಲಕ್ಷ ರೂಪಾಯಿನ ಗೂಳಿನ ತಂದು ಸ್ಪರ್ಧೆನೂ ಕೊಟ್ಟಿದ್ದೆ.
ಹಾಂ. ಹಳ್ಳಿಕಾರ್ ಬೀಜದವ್ರೆ.
ಆಹಾ, ಇದು HF HF ಬೀಜದೋರಿನ ತಂದು ಸ್ಪರ್ಧೆನೂ ಕೊಟ್ಟಿದ್ದೆ.
ಹಾಂ. ಕಿಲಾರಿ HF ಬೀಜದವ್ರೆ. Okay okay. ಹಾಂ. ಹ್ಞೂ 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 ಹ್ಞೂ
ಹಾಗಾಗಿ ಅದು ಚಾಂಪಿಯನ್ ಆಯಿತು ಸಿಹಳ್ಳಿಲಿ.
ಓಕೆ. ಹ್ಞೂ ಹ್ಞೂ
ಅಂಥ ಹೋರಿಗಳನ್ನು ತಂದಿದ್ದೀವಿ.
ಹ್ಞೂ
ನಮಗೇನಂದರೆ ದನಗಳಲ್ಲಿ ನಾವು ಸಾಕಾಣಿಕೆಯಲ್ಲಿ ಮಾಡ್ಬೋದು.
ಓಕೆ. ದನಗಳು ಬಿಟ್ಟು ಬೇರೆ ಏನು ಸಾಕ್ತೀರಾ ನೀವು?
ಹಾಡು, ಕುರಿ ಪ್ರತಿಯೊಂದು ಸರ್.
ಎಲ್ಲ ಇದೆ. ಹ್ಞೂ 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 ಹ್ಞೂ
ನಾಯಿ ತವಿಂದನೂ ಸಾಕಿದ್ದೀವಿ, ಏನು ಬೇರೆದೇನಿಲ್ಲ.
ಓಕೆ ಸರ್, ಧನ್ಯವಾದ ಸರ್ ಮಾಹಿತಿಗೆ ತುಂಬ.
ಹಾಂ, very thank you sir.
Okay, thank you.